ಸಿದ್ದು ಬಣಕ್ಕೂ ಒಂದು ಸರ್ಜರಿ, DKಶ್ ಅವರಿಗೂ ಒಂದು ಸರ್ಜರಿ, ಎರಡನ್ನೂ ಮಾಡಲಿಕ್ಕೆ ಹೈಕಮಾಂಡ್ ಮುಂದಾಗಿದೆ. ಇದು ಈ ಹೊತ್ತಿನ ಆಸ್ಫೋಟಕವಾದಂಥ ಸುದ್ದಿ. ಈ ಬಣ ಜಗಳಾಟದಲ್ಲಿ, ಬಣಗಳ ಹೊಯ್ದಾಟದಲ್ಲಿ ಇಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ, ಎಲ್ಲವೂ ಅಸ್ತವ್ಯಸ್ತ ಆಗ್ತಾ ಇದೆ, ಎಲ್ಲವೂ ಜನ ವಿರೋಧಿ ಆಗ್ತಾ ಇದೆ. DK Shivakumar ಏನಾದ್ರೂ ಮುನಿಸಿಗೊಂಡ್ರೆ, ಸಪೋಸ್ ಅವ್ರ ಮೇಲೆ ಏನಾದ್ರೂ ನಾವು ಕಠಿಣವಾದ ಕ್ರಮಕ್ಕೆ ಮುಂದಾದ್ರೆ DK Shivakumar Congress ಇಂದ ಸಿಡಿದು ಹೊರಗೆ ಹೋಗುವ ಸಾಧ್ಯತೆ ಇದೆ. ಜನರ ಇಡೀ 11 ಜನರ ಸಾವಿಗೆ ಕಾರಣವಾಗುವ ಕೊಲೆಗಡಕ ಸರ್ಕಾರಕ್ಕೆ ಇನ್ನೂ ಆಯುಷ್ಯವನ್ನ ಕೊಟ್ಟಂತ ಈ ಕಾಂಗ್ರೆಸ್ಸಿನ ಹೈಕಮಾಂಡಿಗೆ ಮಾನ ಇದೆಯೋ, ಮರ್ಯಾದೆ ಇದೆಯೋ, ಅಥವಾ ಜನರ ಬಗ್ಗೆ ಒಂದು ಕಿಂಚಿತ್ತಾದ್ರೂ ಕಾಳಜಿ ಇದೆಯೋ? ಹೆಣದ ಮೇಲೆ ರಾಜಕೀಯವನ್ನ ಮಾಡುವುದನ್ನ ಕಾಂಗ್ರೆಸ್ಸಿನಿಂದಲೇ ಕಲಿಬೇಕು ಹೊರತು ಬೇರೆ ಪಕ್ಷಗಳಿಂದ ಕಲಿಬೇಕಾದ ಅಗತ್ಯ ಈ ದೇಶಕ್ಕಿಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಸಿಎಂ ಮತ್ತು DCM ಇಬ್ಬರನ್ನೂ ತರಾತುರಿಯಲ್ಲಿ ದೆಹಲಿಗೆ ಕರೆಸಿಕೊಂಡಂಥ ಹೈಕಮಾಂಡಿನ ತಲೆಯಲ್ಲಿ ಏನಿದೆ? ಹೈಕಮಾಂಡ್ ಏನು ಮಾಡಲಿಕ್ಕೆ ಹೊರಟಿದೆ? ಯಾಕೆಂತಂದರೆ ಈಗ ಅಧಿವೇಶನ ಬರ್ತಾ ಇದೆ. ಅಧಿವೇಶನದಲ್ಲಿ ಈಗಾಗಲೇ ಹೊರಬರ್ತಾ ಇರುವಂಥ ಸುದ್ದಿಯ ಪ್ರಕಾರ RCB ಸಂಭ್ರಮಾಚರಣೆಯ ಕಾಲ್ತುಳಿತದ ಈ ಸಾವು ನೋವಿನ ಪ್ರಕರಣವನ್ನು ಅತ್ಯಂತ ಗಂಭೀರವಾಗಿ NDA ಸಂಸತ್ತಿನಲ್ಲಿ ಅಧಿವೇಶನದಲ್ಲಿ ಎತ್ತಲಿದೆ. ಅದರ ನಂತರ ಬಿಹಾರದ ಚುನಾವಣೆ ಇದೆ. ಬಿಹಾರದ ಚುನಾವಣೆಯ ನಂತರ 4 ರಾಜ್ಯಗಳ ಚುನಾವಣೆ ಬರಲಿಕ್ಕಿದೆ. ಈ ಕಾಲ್ತುಳಿತದ ಪ್ರಕರಣ ಅದರಲ್ಲೂ ನಿರ್ಲಜ್ಜವಾಗಿ ಮತ್ತು ಅಮಾನುಷವಾಗಿ ಸತ್ತ ಜೀವಗಳ ಬಗ್ಗೆ ಕವಡೆ ಕಾಸಿನ ಬೆಲೆಯನ್ನೂ ಕೊಡದೇನೆ ಪತ್ರಿಕಾಗೋಷ್ಠಿಯಲ್ಲಿ ಇದೊಂದು ಅನಿರೀಕ್ಷಿತ ಘಟನೆ ಅಂತೇಳಿ ನಗಾಡಿದ್ದಾಗ್ಬೋದು, ನಾವು ಮಾಡಿದ್ದೇ ಕಾರ್ಯಕ್ರಮ ಅಲ್ಲ ಅಂತೇಳಿ ಸಮರ್ಥನೆ ಮಾಡಿಕೊಂಡದ್ದಾಗಿರ್ಬೋದು, ಈಗ ಅದಕ್ಕೆ ರಾಜ್ಯಪಾಲರ ಭವನದಿಂದ ಕೊಟ್ಟಂಥ ಉತ್ತರ ಇರಬಹುದು. ಯಾವುದೇ ಕಾರಣಕ್ಕೂ ನಿಮಗೆ ಸಮಯ ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. 12ನೇ ತಾರೀಕು ನೀವು ಜೂನ್ 12ರಂದು ನೀವು ನಿಮ್ಮ ವರದಿಯನ್ನು ಸಲ್ಲಿಸತಕ್ಕದ್ದು ಅಂತ ಹೇಳಿ ಜಸ್ಟಿಸ್ ವಿ ಕಾಮೇಶ್ವರರಾವ್, CM Joshi ಪೀಠ ಸರ್ಕಾರಕ್ಕೆ ತರಾಟೆಯೊಂದಿಗೆ ಆರ್ಡರ್ ಮಾಡಿದೆ. ಇಲ್ಲ, ಒಂದು ತಿಂಗಳಲ್ಲಿ ಈಗ ತನಿಖೆ ಆಗ್ತಾ ಇದೆ, ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಕಮಿಟಿ ರಚನೆ ಆಗಿದೆ, ಇವತ್ತು ಇಲ್ಲಿ ಬರುವಂಥ ನಾವೇನು ವರದಿ ಕೊಡ್ತೇವೋ ಅದು ಅಲ್ಲಿ ಬಹಿರಂಗಗೊಂಡ್ರೆ ಅದು ಅವರ ಮೇಲೆ ಪರಿಣಾಮ ಆಗ್ಬೋದು, ತನಿಖೆಗೆ ಹಿನ್ನಡೆ ಆಗ್ಬೋದು, ಇತ್ಯಾದಿ ಇತ್ಯಾದಿ ಇತ್ಯಾದಿ. ಅದೆಲ್ಲದಕ್ಕೂ ಕೋರ್ಟು ಹಾಗಾದರೆ ಮುಚ್ಚಿದ ಲಕೋಟೆಯಲ್ಲಿ ಕೊಡಿ, ಮುಚ್ಚಿದ ಲಕೋಟೆಯಲ್ಲಿ ವರದಿ ಕೊಡಿ, ನಿಮ್ಮ ಯಾವುದೇ ಸಮಯ ಕೊಡಲಿಕ್ಕೂ ಸಾಧ್ಯ ಇಲ್ಲ ಅಂತೇಳಿ ಅಲ್ಲಿ ತಪರಾಕೆ ಕೊಡಲಾಗಿದೆ. ಸರ್ಕಾರದ ವಿರುದ್ಧ ಪೀಠ ಅತ್ಯಂತ ಗರಂ ಆಗಿದೆ. ಹಾಗಾಗಿ ಕೋರ್ಟಿನಲ್ಲಿ ಕೂಡ ಸರ್ಕಾರಕ್ಕೆ ಹಿನ್ನಡೆ. ಇನ್ನು ಹೈಕಮಾಂಡ್ ಏನು ಮಾಡಿದೆ ಅಂತ ನೋಡಿದರೆ, ನಿಮಗೆ ಗೊತ್ತಿದ್ದ ಹಾಗೆ ಲೋಕಸಭಾ ಚುನಾವಣೆ ಆದ ನಂತರ ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯನ್ನ DK Shivakumar ಅವರು ಬಿಡತಕ್ಕದ್ದು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿತ್ತು. ಅದರ ನೇತೃತ್ವವನ್ನು ಸತೀಶ್ ಜಾರಕಿಹೊಳಿ ತೆಗೆದುಕೊಂಡಿದ್ರು. ಇವರಿಬ್ಬರನ್ನ ಕರೆಯುವುದರ ಜೊತೆಗೆ ಸತೀಶ್ ಜಾರಕಿಹೊಳಿ ಅವರನ್ನು ಹೈಕಮಾಂಡ್ ಕರೆದಿದೆ ದೆಹಲಿಗೆ. ಹಾಗಾಗಿ ಈ ಕಾರ್ಯಕ್ರಮದ ಅಚಾತುರ್ಯ, ಅಮಾನುಷತೆ, ಅದರ ನಂತರ ಸಮರ್ಥನೆ, ಕಣ್ಣೀರಿನ ನಾಟಕ, ಕಣ್ಣೀರ ಧಾರೆ, ಇದೇನು ಇದೇನು ಅಂತ ಜನ ಬಹಳ ಸ್ಪಷ್ಟವಾಗಿ ಪ್ರಶ್ನೆ ಮಾಡಿದ್ದಾರೆ. ಇಡೀ RCBಯ ಅಭಿನಂದನಾ ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುವಾಗಿ ಪ್ರತಿ ಒಂದು ಕಡೆ ಆ ಕಾರ್ಯಕ್ರಮ ನಿಯೋಜಿಸುವ ಸಾಧ್ಯತೆಯೇ ಇಲ್ಲ ಬಂದೋಬಸ್ತಿನ ದೃಷ್ಟಿಯಲ್ಲಿ ಅಂತ ಪೊಲೀಸರು ಹೇಳಿದಾಗಲೂ ಕೂಡ ಸ್ವತಃ ಪರಮೇಶ್ವರ್ ಅವರು ರಾಹುಲ್ ಗಾಂಧಿ ಅವರಿಗೆ ಹೇಳಿದ ಪ್ರಕಾರ ನನ್ನನ್ನು ಗಮನಕ್ಕೆ ತೆಗೆದುಕೊಂಡಿಲ್ಲ, ನನಗೆ ಕಾರ್ಯಕ್ರಮದ ಬಗ್ಗೆ ಪೂರ್ವ ಸೂಚನೆಯೂ ಇರಲಿಲ್ಲ, ಆಮೇಲೆ ನನಗೆ ಒಂದು ತಾತ್ಪೂರ್ತಿಕವಾಗಿ ಹೇಳಲಾಯಿತು, ಇಂಥ ಗೃಹ ಮಂತ್ರಿ ನಾನು ಅನ್ನೋದನ್ನು ಅತ್ಯಂತ ದುಃಖದಿಂದ ತೋಡ್ಕೊಂಡಿದ್ದಾರೆ ಅವರು. ಅಂದರೆ ಇಲ್ಲಿ DK Shivakumar ಅವರ ಅವಸರ, ದರ್ಪ, ಉಪಮುಖ್ಯಮಂತ್ರಿಯಾಗಿ ಅವರ ಇಡೀ ಕಾರ್ಯಾಚರಣೆಯ ಏಕಮುಖತೆ, ಇವೆಲ್ಲವೂ ಸ್ಪಷ್ಟವಾಗಿ ದಾಖಲಾಗಿದೆ. ಜನಾಕ್ರೋಶ ಅವರ ತಲೆದಂಡಕ್ಕೆ ಇವತ್ತು ಒತ್ತಾಯ ಮಾಡ್ತಾ ಇದೆ. ಪ್ರತಿಪಕ್ಷದವ್ರನ್ನ ಬಿಟ್ಬಿಡಿ, ಅದನ್ನು ರಾಜಕೀಯ ಅಂತ ತೆಗೆದುಕೊಳ್ಳುವ. ಆದರೆ CM ಸಿದ್ದರಾಮಯ್ಯನವರು ಮತ್ತು DK Shivakumar and ಗೃಹ ಮಂತ್ರಿ ಪರಮೇಶ್ವರ್ ಇಲ್ಲಿ ಬಲಿಪಶು. ಆದರೂ ಕೂಡ ಇಡೀ ಒಂದು RCBಯ ಈ ಕಾಲ್ತುಳಿತದ ಅವಘಡಕ್ಕೆ ಇವರು A1, A2, A3 ಇವರನ್ನು ಮೊದಲು ಕೆಳಗಿಳಿಸಿ, ಈ ಧೂರ್ತರನ್ನ, ಈ ಅಮಾನುಷವಾಗಿ ವರ್ತಿಸಿದ ಈ ಮನುಷ್ಯರೇ ಅಲ್ಲದೇ ಇದ್ದಂಥ ಈ ವ್ಯಕ್ತಿಗಳನ್ನ ಮೊದಲು ಅಧಿಕಾರದಿಂದ ಇಳಿಸಿ ಇವರನ್ನ ಕಿತ್ತು ಬಿಸಾಡಿ ಅಂತ ಜನರ ಆಕ್ರೋಶ. ಈ ಜನಾಕ್ರೋಶವೇ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಅದು ಸುದ್ದಿ ಮಾಡಿರೋದ್ರಿಂದ, ರಾಷ್ಟ್ರೀಯ ಕಾಂಗ್ರೆಸ್ಸಿಗೂ ಇದು ಧಕ್ಕೆ ತಂದಿರೋದ್ರಿಂದ, ಇದನ್ನ ಈಗ ಬರುವ ಸಂಸತ್ ಸಭೆಯಲ್ಲಿ ಅಧಿವೇಶನದಲ್ಲೂ ಪ್ರಸ್ತಾಪ ಮಾಡುವಂಥ ಸಾಧ್ಯತೆ ಇರುವುದರಿಂದ ಹೈಕಮಾಂಡ್ ಅತ್ಯಂತ ಮುಜುಗರಕ್ಕೆ ಒಳಗಾಗಿದೆ, ಆಘಾತಕ್ಕೆ ಒಳಗಾಗಿದೆ. ಬಿಹಾರದ ಎಲೆಕ್ಷನ್ನಲ್ಲೂ ಇದನ್ನೇ ಎತ್ತುತ್ತಾರೆ ಅನ್ನುವಂಥ ಹಿನ್ನೆಲೆಯಲ್ಲಿ ಇಷ್ಟು ದೌಡು ದೌಡಾಗಿ ಅಲ್ಲಿ ಕರೆಸ್ಕೊಂಡಿದ್ದನ್ನು ನೋಡಿದರೆ ಎರಡು ಬಹಳ ಮುಖ್ಯವಾದಂಥ ಪ್ರಶ್ನೆ ಹೊರಗೆ ಬರ್ತಾ ಇದೆ. ಒಂದು, ಕಳೆದ 6-7 ತಿಂಗಳಿಂದ ಹೆಚ್ಚು ಕಮ್ಮಿ ಒಂದು ವರ್ಷಗಳಿಂದ KPCC ಅಧ್ಯಕ್ಷತೆಯನ್ನ ಎರಡು ಹುದ್ದೆ ಒಬ್ಬರಿಗೆ ಇರಬಾರ್ದು, DK ಶಿವಕುಮಾರ್ರಿಂದ ಅದನ್ನು ಕಸಿದುಕೊಳ್ಬೇಕು ಅನ್ನುವಂಥ ಹೋರಾಟಕ್ಕೆ ಈಗ ನಿರ್ಣಾಯಕವಾದಂಥ ಸ್ಥಿತಿ ಲಭಿಸಲಿದೆ. DK Shivakumar ಅವರ ತಲೆದಂಡ ಆಗಲಿದೆ. ಹಾಗಾದರೆ ಯಾವ ರೀತಿ ಅಧಿಕಾರಕ್ಕೆ ಅವರು ರಾಜೀನಾಮೆ ಕೊಡ್ತಾರೆ ಅಂತಲ್ಲ, ಆದರೆ KPCC ಅಧ್ಯಕ್ಷ ಸ್ಥಾನಕ್ಕೆ ಅವರಿಂದ ರಾಜೀನಾಮೆಯನ್ನು ತೆಗೆದುಕೊಳ್ಳುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಜಾರಕಿಹೊಳಿಯವರನ್ನ ಅದೇ ಕಾರಣಕ್ಕಾಗಿ ಹೈಕಮಾಂಡ್ ಕಲಿಸ್ಕೊಂಡಿದೆ ಅನ್ನುವಂಥದ್ದು ಗುಟ್ಟಾಗಿ ಉಳಿದಿಲ್ಲ. ಸಿದ್ದು ಬಣ, DKಶಿ ಬಣ ಮತ್ತು ಮಲ್ಲಿಕಾರ್ಜುನ ಬಣ, ಮೂರು ಬಣಗಳಿದೆ ಇಲ್ಲಿ. ಸಿದ್ದು ಬಣಕ್ಕೂ ಒಂದು ಸರ್ಜರಿ, DKಶಿ ಅವರಿಗೂ ಒಂದು ಸರ್ಜರಿ, ಎರಡನ್ನೂ ಮಾಡಲಿಕ್ಕೆ ಹೈಕಮಾಂಡ್ ಮುಂದಾಗಿದೆ. ಇದು ಈ ಹೊತ್ತಿನ ಆಸ್ಫೋಟಕವಾದಂಥ ಸುದ್ದಿ. DK ಶಿವಕುಮಾರ್ಗೆ ಇನ್ನೊಂದು 2-3 ತಿಂಗಳಲ್ಲಿ ಮುಖ್ಯಮಂತ್ರಿಯಾಗಿ ನಿಯೋಜನೆಗೊಳ್ತಾರೆ, ಅಧಿಕಾರ ಹಸ್ತಾಂತರ ಆಗತ್ತೆ ಅಂತ ಅನ್ನುವಂಥದ್ದು ಒಂದು ನಿರ್ಣಾಯಕ ಹಂತಕ್ಕೆ ಬಂದಿತ್ತು. ಆದರೆ RCB ಕಾಲ್ತುಳಿತದ ಈ ಅಮಾನುಷ ಘಟನೆಗೆ ಸರ್ಕಾರವೇ ಹೊಣೆ, DCMA ಹೊಣೆ, CMA ಹೊಣೆ ಅನ್ನುವಂಥದ್ದು ಸತ್ಯದ ತಲೆಗೆ ಹೊಡೆದಷ್ಟು ಸ್ಪಷ್ಟವಾಗಿರೋದ್ರಿಂದ ಅವರು ಎಷ್ಟೇ ಸುಳ್ಳು ಹೇಳಲಿ, ಎಷ್ಟೇ ಅಡ್ಡದಾರಿಯಲ್ಲಿ ಹೋಗಲಿ, ಎಷ್ಟೇ ಅವರು ಬೀಸುವ ದೊಣ್ಣೆಯಿಂದ ತಪ್ಪಿಸ್ಕೊಳ್ತೇವೆ ಅಂತ ತಲೆಯನ್ನು ಬಗ್ಗಿಸಲಿ, ಆದರೆ ಜನ ಅವರ ಶಂಡಿಯನ್ನು ಹಿಡಿದಿದ್ದಾರೆ. ತಪ್ಪುಗಳು ಹೆಜ್ಜೆ ಹೆಜ್ಜೆಗೂ ಅರಿವಾಗ್ತಾ ಇದೆ, ಗೊತ್ತಾಗ್ತಾ ಇದೆ. ಆದ್ದರಿಂದ ಜನರ ಆಕ್ರೋಶವನ್ನು ತಪ್ಪಿಸಲಿಕ್ಕೆ, ಜನರ ಆಕ್ರೋಶವನ್ನು ಡೈವರ್ಟ್ ಮಾಡಲಿಕ್ಕೆ, ಮತ್ತೆ ಬರುವ ಚುನಾವಣೆ ಮತ್ತು ಅಧಿವೇಶನ ಇತ್ಯಾದಿಗಳಿಗೆ ಪ್ರತಿಪಕ್ಷಕ್ಕೂ ಒಂದು ಅಸ್ತ್ರವಾಗಿ ನಾವು ದಕ್ಕದೇ ಇರುವ ಹಾಗೆ ಏನಾದರೂ ಒಂದು ಮಾಡಲೇಬೇಕಲ್ಲ. ಆ ಕಾರಣಕ್ಕಾಗಿ ಇದೇ ಸಕಾಲ ಅನ್ನುವ ರೀತಿಯಲ್ಲಿ ಬಹುಶಃ KPCC ಅಧ್ಯಕ್ಷ ಸ್ಥಾನದಿಂದ DK ಶಿವಕುಮಾರನ್ನ ಇಳಿಸುವಂಥ ಎಲ್ಲ ಸಾಧ್ಯತೆಗಳು ಗೋಚರಿಸ್ತಾ ಇದೆ. ಒಂದು. ಎರಡನೇದಾಗಿ ಸಂಪುಟದ ಸರ್ಜರಿ ಕೂಡ ಈ ಹೊತ್ತಿನಲ್ಲಿ ಆಗುವ ಸಾಧ್ಯತೆ ಇದೆ. ಯಾಕೆಂತಂದರೆ ಇಲ್ಲಿ DKಶಿ ಬಣ ಮತ್ತು CM ಬಣ, ಮಲ್ಲಿಕಾರ್ಜುನ ಖರ್ಗೆ ಅವರ ಬಣ, ಈ ಬಣ ಜಗಳಾಟದಲ್ಲಿ, ಬಣಗಳ ಹೊಯ್ದಾಟದಲ್ಲಿ ಇಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ, ಎಲ್ಲವೂ ಅಸ್ತವ್ಯಸ್ತ ಆಗ್ತಾ ಇದೆ, ಎಲ್ಲವೂ ಜನವಿರೋಧಿ ಆಗ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲೇ ಹೈಕಮಾಂಡ್ ನಾವು ಹೇಳಿದ್ದನ್ನು ನೀವು ಕೇಳತಕ್ಕದ್ದು ಅನ್ನುವ ರೀತಿಯಲ್ಲಿ ಇಲ್ಲಿ ಸಂಪುಟಕ್ಕೆ ಕೂಡ ಸರ್ಜರಿ ಆಗುವಂಥ ಎಲ್ಲ ಲಕ್ಷಣಗಳು 99% ಕಾಣಿಸ್ತಾ ಇದೆ. ಹಾಗಾದರೆ ಯಾರನ್ನ ತೆಗಿಲಿಕ್ಕೆ ಹೊರಟಿದೆ ಹೈಕಮಾಂಡ್ ಅಂತಂದರೆ, ಸಿದ್ದರಾಮಯ್ಯನವರ ಪರಮಾಪ್ತರನ್ನ ರಾಜಣ್ಣ KN, KH Muniyappa ಅವರ ಮಗಳಿಗೆ ನಾವು ಕೊಡೋ ಮೂಲಕ ಮುನಿಯಪ್ಪರವರನ್ನ ಸರಿ ಮಾಡ್ತೇವೆ ಅಂತ ಹೇಳ್ತಾರೆ. ಮಹಾದೇವಪ್ಪನವರು, ಲಕ್ಷ್ಮೀ ಹೆಬ್ಬಾಳ್ಕರ್, ಅಂದರೆ ಇಲ್ಲಿ ವೈಯಕ್ತಿಕವಾದಂಥ ಹಗರಣ, ಭ್ರಷ್ಟಾಚಾರ, ಸರ್ಕಾರದಲ್ಲಿ ನಿಷ್ಕ್ರಿಯತೆ, ಈ ಎಲ್ಲವನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಸಿದ್ದರಾಮಯ್ಯನವರ ಬಣಕ್ಕೂ ಹೊಡೆಯುವ ಕೆಲಸವನ್ನ ಈ ಹಂತದಲ್ಲಿ ಮಾಡಲಾಗ್ತಾ ಇದೆ. ಕೇವಲ DK Shivakumar ಅವರನ್ನೇ ಬಲಿಪೀಠದಲ್ಲಿ ಕೂರಿಸುವ ಕೆಲಸವನ್ನ ಹೈಕಮಾಂಡ್ ಮಾಡ್ತಾ ಇಲ್ಲ. ಯಾಕೆಂತಂದ್ರೆ DK Shivakumar ಏನಾದರೂ ಮುನಿಸಿಕೊಂಡ್ರೆ, ಸಪೋಸ್ ಅವ್ರ ಮೇಲೆ ಏನಾದರೂ ನಾವು ಕಠಿಣವಾದ ಕ್ರಮಕ್ಕೆ ಮುಂದಾದರೆ DK Shivakumar ಕಾಂಗ್ರೆಸ್ಸಿಂದ ಸಿಡಿದು ಹೊರಗೆ ಹೋಗುವ ಸಾಧ್ಯತೆ ಇದೆ. ಪ್ರತ್ಯೇಕವಾದ ಅಸ್ತಿತ್ವವನ್ನು ಕಟ್ಟಿದ್ರೂ ಆಶ್ಚರ್ಯ ಇಲ್ಲ. ಆದ್ದರಿಂದ ಅವರ ಬಗ್ಗೆ ಯಾವುದೇ ನಿರ್ಣಯ ತೆಗೆದುಕೊಳ್ಬೇಕಾದ್ರೂ ತಪ್ಪು ಅಂತ ಕಣ್ಣಿಗೆ ರಾಚಿದ್ರೂ ಕೂಡ ಅದನ್ನು ಕಾಂಗ್ರೆಸ್ಸಿನ ಹೈಕಮಾಂಡು ನಿರ್ಣಯಾತ್ಮಕವಾಗಿ ಅವರ ಮೇಲೆ ತೆಗೆದುಕೊಳ್ಳುವಂಥ ಶಕ್ತಿಯನ್ನು ಹೊಂದಿಲ್ಲ. ಯಾಕೆಂದರೆ ಇಡೀ ದೇಶದಲ್ಲಿ ಮಾದರಿ ಮತ್ತು ಶಕ್ತ ಸಶಕ್ತ ಒಂದು ಸರ್ಕಾರ ಏನಾದರೂ 2-3ರಲ್ಲಿ ಅದು ಪ್ರಥಮ ಪಾದದಲ್ಲಿ ಇದ್ದದ್ದೇ ಹೌದಾದರೆ ಅದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಇಲ್ಲಿ ಚೆಲುವರಾಯಸ್ವಾಮಿ, ಮಧು ಬಂಗಾರಪ್ಪ, MC Sudhakar, Byrathi, ಆಮೇಲೆ HK Patil, ಖಂಡ್ರೆಯವರನ್ನ ಅಧ್ಯಕ್ಷತೆ ಸ್ಥಾನಕ್ಕೆ ಜಾರಕಿಹೊಳಿ ಖಂಡ್ರೆಯವರ ಮಧ್ಯೆ ಪೈಪೋಟಿ ಇದೆ. ಆದರೂ ಖಂಡ್ರೆಯವರನ್ನು ಕೂಡ ತೆಗೆತಾರೆ. ಯಾಕೆಂದರೆ ಸಿದ್ದು ಬಣಕ್ಕೆ ಒಂದು ಬಿಸಿ ಮುಟ್ಟಿಸುವ ಕೆಲಸವನ್ನು ಖಂಡಿತವಾಗಿಯೂ ಮಾಡಲೇಬೇಕು ಅನ್ನುವಂಥ ಒಂದು ಹಠಕ್ಕೆ ಸಿದ್ದರಾಮಯ್ಯನವರಿಗೂ DK ಶಿವಕುಮಾರ್ರಿಗೂ ಏಕಕಾಲದಲ್ಲಿ ಅವರನ್ನು ಒಂದು ಹಂತಕ್ಕೆ ಸರ್ಜರಿ ಮಾಡಿ ಸುಮ್ಮನೆ ಕುಡ್ರಿಸಬೇಕಾದಂಥ ಅಗತ್ಯ ಇದೆ ಅನ್ನುವಂಥದ್ದು. ಇನ್ನು ಒಳಗೆ ಬರುವವರು ಯಾರು ಅಂತಂದರೆ ನಾಗೇಂದ್ರ, TB Jayachandra, speaker Khader ಅವರು ಸ್ಪೀಕರ್ ಹುದ್ದೆಯನ್ನು ಬಿಟ್ಟು ಅವರು ಸಚಿವ ಸ್ಥಾನಕ್ಕೆ ಬರ್ತಾರೆ ಅಂತ ಒಂದು BK Hariprasad, Deshpande ಸೀನಿಯರ್ಸನ್ನು ಮತ್ತೆ ಸಂಪುಟಕ್ಕೆ ಸೇರ್ಕೋಬೇಕು ಅನ್ನುವಂಥದ್ದು. ಮತ್ತು ವಲಸಿಗರು ಲಕ್ಷ್ಮಣ ಸವದಿಗೆ ಗ್ಯಾರಂಟಿ, ಸಲೀಂ ಅಹಮದ್, ಪ್ರಕಾಶ್ ಹುಕ್ಕೇರಿ, ಸಂಗಮೇಶ್, ಹೀಗೆ ಕೆಲವು MLCಗಳನ್ನು ಕೂಡ ತರಬೇಕು ಅನ್ನುವಂಥ ಹಂತಕ್ಕೆ ಇಡೀಯದಾಗಿ ಹೊರಟಾಗೆ ಕಾಣುತ್ತೆ. ಇದರಲ್ಲಿ ರಾಜಣ್ಣ, ಮಹದೇವಪ್ಪ, ಭೈರತಿ ಈ ಥರದ ಆಪ್ತರನ್ನು ತೆಗೆದಾಗ ಪ್ರಾಯಶಃ ಸಿದ್ದು ಅವರಿಗೆ ಇದೊಂದು ಮರ್ಮಾಘಾತ ಆಗುವ ಎಲ್ಲ ಸಾಧ್ಯತೆಗಳು ಇದೆ. ಯಾಕೆಂದರೆ DK Shivakumar ಮುಖ್ಯಮಂತ್ರಿ ಪಟ್ಟಕ್ಕೆ ಅಲ್ಲಿ ಪಟ್ಟು ಹಿಡಿದಿರೋದ್ರಿಂದ DK ಶಿವಕುಮಾರನ್ನ ಯಾವುದೇ ಕಾರಣಕ್ಕೂ ಈ ಕಾಲ್ತುಳಿತದ ಪ್ರಕರಣಕ್ಕಾಗಿ ಅವರನ್ನು ಒಂದು ಹುದ್ದೆಯಿಂದ ತಲೆದಂಡವನ್ನು ಮಾಡಬಹುದೇ ಹೊರತು ಅವರು ಇಡೀದಾಗಿ ಸಂಪುಟಕ್ಕೆ ರಾಜೀನಾಮೆ ಕೊಡುವಂಥದ್ದು, ಸಂಪುಟದಿಂದಲೇ ತೆಗೆಯುವಂಥದ್ದು, ಈ ಥರದ ಯಾವುದೇ ಕೆಲಸವನ್ನು ಮಾಡುವ ಒಂದು ಸಾಧ್ಯತೆಯನ್ನು ಹೈಕಮಾಂಡ್ ಹೊಂದಿಲ್ಲ.
ಯಾಕೆಂತಂದರೆ ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಇಲ್ಲಿ ಸತ್ತವರ ಬಗ್ಗೆ ತುಂಬ ದುಃಖ ಇದೆ, ಬೇಸರ ಇದೆ, ಬಹಳ ಮನುಷ್ಯತ್ವದಿಂದ ವರ್ತಿಸ್ತಾರೆ, ನ್ಯಾಯಬದ್ಧವಾಗಿ ವರ್ತಿಸ್ತಾರೆ ಅಂತ ನಾವು ಯಾರೂ ನಿರೀಕ್ಷೆ ಮಾಡುವಾಗಿಲ್ಲ. ಈ ಕೊಲೆಪಾತಕತನ, ಆಮೇಲೆ ಸಾರ್ವಜನಿಕರ ಮೇಲೆ ಈ ರೀತಿಯ ಒಂದು ಮಾರಣ ಹೋಮ, ಅದು ಎಮರ್ಜೆನ್ಸಿಗೆ ಎಮರ್ಜೆನ್ಸಿ ನೆಹರು ಕಾಲದಿಂದಲೂ ಇವತ್ತಿನವರೆಗೂ ಇಂದಿರಾ ಗಾಂಧಿಯವರ ಕಾಲದಲ್ಲಿ ಅದು ಪೀಕಿಗೆ ಹೋಗಿತ್ತು. ಅದನ್ನು ನಾವು ದೇವರಾಜ ಅರಸು ಕಾಲದಲ್ಲೂ ನೋಡಿದ್ದೇವೆ, ಎಲ್ಲ ಕಾಲದಲ್ಲೂ ನೋಡಿದ್ದೇವೆ. ಹಾಗಾಗಿ ಅಧಿಕಾರ ಕೇಂದ್ರೀಕೃತ ಆಲೋಚನೆಯ ಹೊರತು ಜನಕೇಂದ್ರೀಕೃತ ಮತ್ತು ಜನರ ಉಪಯೋಗಕ್ಕೆ, ಜನರ ಸುಖ ದುಃಖಕ್ಕೆ ಸ್ಪಂದಿಸುವಂಥ ಮನಸ್ಸು ಕಾಂಗ್ರೆಸ್ಸಿಗಿದೆ ಅಂತ ನಾವು ಭಾವಿಸಿದರೆ ಅದು ನಮ್ಮ ಮುಟ್ಟಾಳತನ. ಹಾಗಾಗಿ ಇದು ಕಣ್ಣೊರೆಸುವ ತಂತ್ರ, ಅಧಿಕಾರವನ್ನು ಉಳಿಸಿಕೊಳ್ಳುವ ತಂತ್ರ ಮತ್ತು ಪಕ್ಷದ ಒಳತಿಕ್ಕಾಟ ಮತ್ತು ಒಳಜಗಳ ಆಸ್ಫೋಟಕ ಹಂತಕ್ಕೇನು ಹೋಗಿತ್ತಲ್ಲ, ಅದಕ್ಕೆ ಈ RCB ಕಾಲ್ತುಳಿತದ ನಿಮ್ಮ ಅಪರಾಧಿತ್ವವನ್ನು, ನಿಮ್ಮ ಅವಸರವನ್ನು, ನಿಮ್ಮ ದರ್ಪವನ್ನು, ನಿಮ್ಮ ದುರಂಕಾರವನ್ನು, ನಿಮ್ಮ ಇಡೀಯದಾದ ಪ್ರಚಾರವನ್ನು ಬಾಚಿಕೊಳ್ಳುವ ಕ್ರೆಡಿಟ್ ತೆಗೆದುಕೊಂಡು ಏನೋ ನಾವು ಹೈಕಮಾಂಡ್ ಮೇಲೂ ಒತ್ತಡ ತರ್ತೇವೆ, ರಾಷ್ಟ್ರ ಮಟ್ಟದಲ್ಲೂ ಏನೋ ಮಿಂಚು ಬಿಡ್ತೇವೆ ಅನ್ನುವಂಥ ನಿಮ್ಮ ಈ ದರಿದ್ರ ಕೆಲಸಕ್ಕೆ, ನಿಮ್ಮ ಮುಟ್ಟಾಳತನಕ್ಕೆ, ಈ ಕೊಲೆಗಡಕತನಕ್ಕೆ ಏನಾದರೂ ಒಂದು ಮಾಡಬೇಕಲ್ಲ, ಈ ಸಂದರ್ಭವನ್ನೇ ಬಳಸ್ಕೊಂಡ್ರಿ ಹೇಗೆ? ಅಲ್ಲೂ ರಾಜಕೀಯವೇ, ಅದೇನೋ ಜನಪರವಾದಂಥದ್ದು ಏನೋ ಕೆಲಸ ಅಂತ ಭಾವಿಸಬೇಡಿ. ಈ ಸಂದರ್ಭದಲ್ಲಿ ಇವರನ್ನು ಹಣಿಬೇಕು, ಈ ಬಣ ರಾಜಕೀಯವನ್ನು ಹಣಿಬೇಕು ಅಂತ ಹೈಕಮಾಂಡ್ ಹೊರಟಾಗೆ ಕಾಣುತ್ತೆ. ಆದರೆ ಇವರಿಬ್ಬರನ್ನ ಕರೆಸ್ಕೊಂಡು ಏನು ರಾಜೀನಾಮೆಯನ್ನೇ ತೆಗೆದುಕೊಳ್ತಾರೆ ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ ಭಾಳ ಗರಂ ಆಗಿದ್ದಾರೆ ಅನ್ನುವಂಥದ್ದೆಲ್ಲ ಸುದ್ದಿ ಏನಿತ್ತಲ್ಲ, ಅದು ಅಪ್ಪಟ ಟುಸ್ಪಟಾಕಿ ಆಗಿದೆ. ಗರಂ ಆದದ್ದು ಹೌದು, DKಶಿ ಮತ್ತು CM ಸಿದ್ದರಾಮಯ್ಯನವರಿಗೆ ವಾಚಾಮ ಗೋಚರವಾಗಿ ಕ್ಲಾಸ್ ತೆಗೆದುಕೊಂಡದ್ದು ಹೌದು. ಅವರು ಈಗಾಗಲೇ ಆಂತರಿಕವಾದಂಥ ರಿಪೋರ್ಟನ್ನು ತೆಗೆದುಕೊಂಡಿದ್ದಾರೆ. ಡ್ಯಾಮೇಜ್ ಎಷ್ಟರ ಮಟ್ಟಿಗೆ ಆಗಿದೆ ಅಂತಂದರೆ ಪಕ್ಷದ ಇಡೀ ವರ್ಚಸ್ಸನ್ನೇ ಮಣ್ಣು ಪಾಲು ಮಾಡಿದ್ರಿ, ಕಾಂಗ್ರೆಸ್ ಪಕ್ಷಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಮುಜುಗರ ತಂದ್ರಿ. ನಿಮ್ಮನ್ನು ಸಮರ್ಥನೆ ಮಾಡಿಕೊಳ್ಳುವ ಅಬ್ಬರದಲ್ಲಿ ನೀವು ಕಾಂಗ್ರೆಸ್ ಪಕ್ಷವನ್ನೇ ಜನರಿಂದ ಅತ್ಯಂತ ಹೀನಾಯ ಸ್ಥಿತಿಗೆ ತಂದ್ರಿ. ನಿಮಗೆ ನೀವೇ ಹೊಣೆಗಾರರು ಅಂತ ಗೊತ್ತಿದ್ರೂ ಕೂಡ ಹೊಣೆಗಾರಿಕೆಯನ್ನು ಬೇರೆಯವ್ರ ಮೇಲೆ ಹೊರಿಸುವ ಕೆಲಸ ಮಾಡಿದ್ರಿ. ಇದು ಸರ್ಕಾರ ನಡೆಸುವ ರೀತಿಯೇ ಅಲ್ಲ. ನಿಮಗೆ ಅಧಿಕಾರದ ರೋಗ ಬಡಿದಿದೆ. ಯಾವುದೇ ಹಂತದಲ್ಲೂ ಇದನ್ನು ಮುಚ್ಚಿ ಹಾಕಲಿಕ್ಕೆ ಸಾಧ್ಯ ಇಲ್ಲ, ಮುಚ್ಚಿ ಹಾಕಲಿಕ್ಕೆ ಬರಲಿಕ್ಕೂ ಇಲ್ಲ. ಅಷ್ಟರ ಮಟ್ಟಿಗೆ ಓಪನ್ ಟು ಆಲ್, ಇಡೀ ಜನ ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಮ್ಮ ಬೆಂಬಲಿಗರು, ಪಕ್ಷಿಕರು ಮತ್ತು ನಮ್ಮದೇ ಆದಂಥ ಪ್ರೀತಿಸುವ ಕಾಂಗ್ರೆಸ್ಸಿನ ಒಲವುಳ್ಳಂಥ ಜನಗಳು ಕೂಡ ನಿಮಗೆ ಹಿಡಿ ಶಾಪ ಆಗ್ತಾ ಇದ್ದಾರೆ. ಹಾಗಾಗಿ ಸಾಮೂಹಿಕ ಜವಾಬ್ದಾರಿಯನ್ನು ನೀವು ಹೊರತಕ್ಕದ್ದು. ನಿಮ್ಮ ನಡುವೆ ಸಮನ್ವಯತೆ ಇಲ್ಲ, CM ಮತ್ತು DCM ಮಧ್ಯೆ ಸಮನ್ವಯತೆ ಇಲ್ಲ, ಪಕ್ಷ ಹಾಗೂ ನಿಮ್ಮಿಬ್ಬರ ಮಧ್ಯೆ ಸಮನ್ವಯತೆ ಇಲ್ಲ, ಹಾಗೆ ಪಕ್ಷ ಹಾಗೂ ಸರ್ಕಾರದ ನಡುವೆ ಸಮನ್ವಯತೆ ಇಲ್ಲ. ಶಾಸಕರ ದೂರುಗಳು ಮಹಾಪುರವೇ ನಮಗೆ ಬರ್ತಾ ಇದೆ. ಹೀಗೆ ಮೊದಲ ಬಾರಿಗೆ ಎರಡು ಕಾಲು ವರ್ಷಗಳಲ್ಲಿ ಹೈಕಮಾಂಡ್ ಅತ್ಯಂತ ಕಟುವಾದ ಶಬ್ದಗಳಲ್ಲಿ ಅವರನ್ನು ತರಾಟೆಗೆ ತೆಗೆದುಕೊಂಡದ್ದು ಹೌದು, ಆದರೆ ಯಾವುದೇ ರಾಜೀನಾಮೆ ಇಲ್ಲ. ಆದರೆ ಅದಕ್ಕೆ ಇನ್ನೊಂದು ಅವರು ಹೇಳಿದ್ದೇನು ಅಂತಂದರೆ, ಬಿಹಾರದ ಎಲೆಕ್ಷನ್ನು ಬರ್ತಾ ಇದೆ, ಸಂಸತ್ ಅಧಿವೇಶನ ಬರ್ತಾ ಇದೆ, ಆಮೇಲೆ ನಿಮ್ಮ ಕುರ್ಚಿ ಉಳಿಸಿಕೊಳ್ಳುವ ಈ ಪಕ್ಷದ ಒಂದು ನೆಲೆಯಲ್ಲಿ ನಿಮ್ಮ ಈ ಮೇಲಾಟ, ನಿಮ್ಮ ಹಾರಾಟ, ನಿಮ್ಮ ಈ ಸುಳ್ಳು, ನಿಮ್ಮ ಈ ಸಮರ್ಥನೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಅತ್ಯಂತ ಅದರ ವರ್ಚಸ್ಸಿಗೆ ಧಕ್ಕೆ ತಂದಿದೆ. ಪ್ರತಿಪಕ್ಷದವರಿಗೆ ಇದು ಅಸ್ತ್ರವಾಗತ್ತೆ. ಆದ್ರಿಂದ ಇನ್ನು ಮುಂದೆ ನಿಮ್ಮನ್ನು ಕೇಳುವ ಪ್ರಶ್ನೆ ಇಲ್ಲ, ಇನ್ನು ಮುಂದೆ ನಿಮ್ಮನ್ನು ಯಾವುದಕ್ಕೂ ನಾವು ಕಡೆ ಗಣನೆ ಮಾಡುವುದಿಲ್ಲ. ಮುಚ್ಚಿದ ಲಕೋಟೆಯಲ್ಲಿ ನಮ್ಮ ಆದೇಶ ಬರ್ತದೆ, ಎಲ್ಲರೂ ತ್ಯಾಗಕ್ಕೆ ಸಿದ್ಧವಾಗಿರಿ. ಪಕ್ಷ ಏನನ್ನ ತೀರ್ಮಾನ ತೆಗೆದುಕೊಳ್ತದೋ ಆ ತೀರ್ಮಾನಕ್ಕೆ ನೀವು ಯಾವುದೇ ರೀತಿಯ ತುಟಿ ಪಿಟಕ್ ಅನ್ನುವ ಹಾಗಿಲ್ಲ. ಹಾಗಾಗಿ ಉಚಿತ, ನಿಶ್ಚಿತ, ಖಚಿತ, ಇದು ಖಚಿತ. ಅಂದರೆ ಯಾವುದೇ ರೀತಿಯಲ್ಲೂ ಹೈಕಮಾಂಡಿಗೆ ಸದ್ಯದ ಪರಿಸ್ಥಿತಿಯಲ್ಲಿ ಅವರ ರಾಜೀನಾಮೆ ತೆಗೆದುಕೊಳ್ಳುವ ಸಾಧ್ಯತೆ ಇಲ್ಲ. ಆದರೆ ಈ ಸಂದರ್ಭವನ್ನು ಬಳಸಿಕೊಂಡು ನಿಮ್ಮನ್ನು ಎಲ್ಲಿ ಹಣಿಬೇಕು, ನಿಮ್ಮನ್ನು ಏನು ಮಾಡಬೇಕು ಅದನ್ನು ಮಾಡ್ತೇವೆ. ಈ ಎಲ್ಲ ಕಾರಣದಿಂದಲೇ MLC ಇದಕ್ಕೆ 4 ಹೆಸರೇನು ಅಕೈರಾಗಿತ್ತು, ಆ 4 ಹೆಸರನ್ನು ಇವತ್ತು ಪೆಂಡಿಂಗ್ ಇಡಲಾಗಿದೆ. ಒಂದು ಮಾತ್ರ ಸತ್ಯ, ಕಾಂಗ್ರೆಸ್ ಸರ್ಕಾರಕ್ಕೆ ಜನಪರವಾದಂಥ ಒಂದು ಅಧಿಕಾರವನ್ನು ಮಾಡುವ, ಜನರ ಆಶೋತ್ತರಗಳಿಗೆ ಒಂದು ಒಲವು ನಿಲುವನ್ನು ವ್ಯಕ್ತಪಡಿಸುವ, ಕಾಂಗ್ರೆಸ್ ಸರ್ಕಾರದ ಅವಸರ, ಅವಗಣನೆ, ಪೊಲೀಸ್ ಇಲಾಖೆಯ ಎಲ್ಲ ಲಿಖಿತವಾದಂಥ ಟಿಪ್ಪಣಿ ಇದ್ರೂ ಕೂಡ ನಮ್ಮಿಂದ ಸಾಧ್ಯವಿಲ್ಲ ಈ ಕಾರ್ಯಕ್ರಮ ಮಾಡಲಿಕ್ಕೆ ಅಂತ ಇದ್ರೂ ಕೂಡ ಕಾರ್ಯಕ್ರಮ ಮಾಡುವ ಮೂಲಕ ಉದ್ದಟತನವನ್ನು, ಜನರ ಇಡೀ 11 ಜನರ ಸಾವಿಗೆ ಕಾರಣವಾಗುವ ಕೊಲೆಗಡಕ ಸರ್ಕಾರಕ್ಕೆ ಇನ್ನೂ ಆಯುಷ್ಯವನ್ನು ಕೊಟ್ಟಂಥ ಈ ಕಾಂಗ್ರೆಸ್ಸಿನ ಹೈಕಮಾಂಡಿಗೆ ಮಾನ ಇದೆಯೋ, ಮರ್ಯಾದೆ ಇದೆಯೋ, ಅಥವಾ ಜನರ ಬಗ್ಗೆ ಒಂದು ಕಿಂಚಿತ್ತಾದರೂ ಕಾಳಜಿ ಇದೆಯೋ? ಅಜ್ಜಿ ಸುಟ್ಟಾಗ ಚಳಿ ಕಾಯಿಸ್ಕೊಳ್ಳುವ ಪದ್ಧತಿ. ಇದೇ ಸಂದರ್ಭವನ್ನು ಬಳಸಿಕೊಂಡು ಬಡ ರಾಜಕೀಯವನ್ನು ಒಂದು ಬಡಿಯುವ, ಸಿದ್ದರಾಮಯ್ಯ ಮತ್ತು ಶಿವಕುಮಾರರ ಬಣ ರಾಜಕೀಯಕ್ಕೆ ಬುದ್ಧಿ ಕಲಿಸುವ ಮತ್ತು ಇಲ್ಲಿ ಸಂಪುಟಕ್ಕೆ ಸರ್ಜರಿ ಮಾಡುವ, ತನ್ನ ಸ್ವಾರ್ಥವನ್ನು ಮುಂದಿಟ್ಟುಕೊಂಡು ಕಾರ್ಯಾಚರಣೆ ಮಾಡ್ತಾ ಇದೆ ಮತ್ತು ಆ ಕಾರ್ಯಾಚರಣೆಗೆ 11 ಜನರ ಮಾರಣ ಹೋಮವನ್ನು ಬಳಸ್ಕೊಳ್ತಾ ಇದೆ. ಈ ಅಮಾಯಕರ ಸಾವಿನ ಮೇಲೆ ತನ್ನ ಅಧಿಕಾರದ ರಾಜಕಾರಣವನ್ನು ಸುಭದ್ರಗೊಳಿಸ್ಕೊಳ್ಳಿಕ್ಕೆ ಒಂದು ಅಂಗ ಆಯ ಅದರ ಆಲೋಚನೆಯನ್ನು ಮಾಡ್ತಾ ಇದೆ ಹೈಕಮಾಂಡು ಅಂತಾದರೆ ಎಂಥ ಕ್ಷುದ್ರತೆ ಇದು, ಎಂಥ ಅಮಾನುಷತೆ ಇದು. ಅಂದರೆ ಸಿದ್ದರಾಮಯ್ಯನಿಂದ ಹಿಡಿದು DKಶಿ ಅವರಿಂದ ಹಿಡಿದು ಹೈಕಮಾಂಡ್ನವರೆಗೂ ಕೊನೆಗೂ ಅಧಿಕಾರದ ರಾಜಕಾರಣಕ್ಕಾಗಿ ಏನೇನೆಲ್ಲ ಮಾಡ್ಕೋಬೇಕೋ, ಯಾವ ಬೇಳೆಯನ್ನೆಲ್ಲ ಬೇಯಿಸ್ಕೋಬೇಕೋ ಅದನ್ನು ಬೇಯಿಸ್ಕೊಳ್ಳುವ ಚಿಂತೆಯ ಹೊರತು ಜನರಿಗೆ ನ್ಯಾಯ ಕೊಡುವ, ಸತ್ತ 11 ಜೀವಗಳಿಗೆ ಒಂದು ಸರಿಯಾದ ಒಂದು ಸತ್ಯದ ನೆಲೆಯಲ್ಲಿ ನ್ಯಾಯವನ್ನು ಒದಗಿಸುವ, ಜನರ ಆಕ್ರೋಶಕ್ಕೆ ಸರಿಯಾದಂಥ ಉತ್ತರಿಸುವ ಯಾವ ಉತ್ತರದಾಯಿತ್ವವನ್ನು ಹೈಕಮಾಂಡು ಮಾಡಿಲ್ಲ. ಟೈಮು, ಯಾವ ಟೈಮಲ್ಲಿ ಯಾರನ್ನು ಇಳಿಸಬೇಕು, ಯಾರನ್ನು ಏರಿಸಬೇಕು, ಕಾಂಗ್ರೆಸ್ ಸರ್ಕಾರವನ್ನು ಹೇಗೆ ಸ್ಟೆಬಿಲೈಸ್ ಮಾಡಬೇಕು, ಈ ಎಲ್ಲ ರಣತಂತ್ರಕ್ಕೆ 11 ಸಾವನ್ನು ಬಳಸ್ಕೊಳ್ತಾ ಇದೆ. ಇದೇ DK Shivakumar, ಇದೇ CM ಸಿದ್ದರಾಮಯ್ಯನವರು ಏನು ಹೇಳ್ತಾರೆ? ಹೆಣದ ಮೇಲೆ ರಾಜಕೀಯ ಮಾಡ್ತಾ ಇದೆ JDS BJP, ತಾವೇನು ಮಾಡ್ತಾ ಇದ್ದೀರಿ? ಇವತ್ತು ಹೈಕಮಾಂಡ್ ಮಾಡ್ತಾ ಇರುವಂಥದ್ದು ತನ್ನ ಒಳಗಿನ ಹುಳುಕನ್ನು, ತನ್ನ ಒಳಗಿನ ಬಣ ರಾಜಕೀಯವನ್ನು, ತನ್ನ ಒಳಗಿನ ದಿವಾಳಿತನವನ್ನು, ಇಡೀ ರಾಜ್ಯವನ್ನು ಮುರಿದು ಮುಕ್ಕುವ ಭ್ರಷ್ಟಾಚಾರವನ್ನು ಸಂಪೂರ್ಣವಾಗಿ ಮುಚ್ಚಿಕೊಳ್ಳಿಕ್ಕೆ, ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಈ ಘಟನೆಯನ್ನು ಬಳಸ್ಕೊಳ್ತಾ ಇರುವಂಥದ್ದು ಅತ್ಯಂತ ಹೇಯ, ಅಕ್ಷಮ್ಯ. ಎಂಥ ಒಂದು ಇದನ್ನ ಅಂದರೆ ಈ ಸಂದರ್ಭವನ್ನೂ ಕೂಡ ಹೈಕಮಾಂಡು ಒಂದೇ ಒಂದು ಪ್ರಾಯಶ್ಚಿತ ಮಾಡಿಕೊಳ್ಳುವ ಅವಕಾಶವನ್ನು ಕೊಟ್ಟಿಲ್ಲ, ಒಂದೇ ಒಂದು ತಪ್ಪಿಗೆ ಒಂದು ಸರಿಯಾದ ಶಿಕ್ಷೆ ಕೊಡಬೇಕು ಅನ್ನುವಂಥ ಯೋಚನೆ ಮಾಡಿಲ್ಲ. ಇದೊಂದು ಕಳ್ಳರ ಸಂತೆ ರೀ, ಎಲ್ಲರೂ ಒಂದೇ ದೋಣಿ ಕಳ್ಳರು, ಯಾರಿಗೂ ಜನಪರವಾದಂಥ ನಿಲುವು ಇಲ್ಲ, ಜನರ ಬಗ್ಗೆ ಕಾಳಜಿಯೂ ಇಲ್ಲ. ಅವರಿಗೆ ಅಧಿಕಾರ, ಅಧಿಕಾರ, ಅಧಿಕಾರ ಅಷ್ಟೇ. ಹೆಣದ ಮೇಲೆ ರಾಜಕೀಯವನ್ನು ಮಾಡುವುದನ್ನು ಕಾಂಗ್ರೆಸ್ಸಿನಿಂದಲೇ ಕಲಿಬೇಕು ಹೊರತು ಬೇರೆ ಪಕ್ಷಗಳಿಂದ ಕಲಿಬೇಕಾದ ಅಗತ್ಯ ಈ ದೇಶಕ್ಕಿಲ್ಲ. DCM, CM ಇವರೆಲ್ಲ ಸೇರಿ ಸುಳ್ಳುಗಳ ಸೌಧವನ್ನೇ ಕಟ್ತಾ ಇದ್ದಾರೆ. ಅದಕ್ಕೆ ಹೈಕಮಾಂಡು ಉಗಿಯುವುದರ ಜೊತೆ ಯಾವಕ್ಕೆ ಉಗೀತದೆ? ಕಾಂಗ್ರೆಸ್ಸಿಗೆ ತೊಂದರೆ ಆಯಿತು, ಪಕ್ಷಕ್ಕೆ ತೊಂದರೆ ಆಯಿತು, ಪಕ್ಷದ ವರ್ಚಸ್ಸನ್ನು ಹಾಳು ಮಾಡಿದ್ರಿ. ಜನ ಸಾವಿನ ಬಗ್ಗೆ ಬೇಸರ ಇಲ್ಲ, ಅಮಾಯಕರ ಸಾವಿನ ಬಗ್ಗೆ ಬೇಸರ ಇಲ್ಲ.
ಆ ಹಸುಳೆಗಳ ಸಾವಿನ ಬಗ್ಗೆ ಬೇಸರ ಇಲ್ಲ, ಆ ಬೇಜವಾಬ್ದಾರಿತನದ ಬಗ್ಗೆ ಅವರಿಗೆ ಆಕ್ಷೇಪ ಇಲ್ಲ, ಕಾರ್ಯಕ್ರಮಕ್ಕೆ ಸರಿಯಾದಂಥ ಒಂದು ಸಿದ್ಧತೆ ಮಾಡಿಕೊಳ್ಳದೆ ಮಾಡಿದ್ರು ಅನ್ನೋದ್ರ ಬಗ್ಗೆ ನೋ, ಪಕ್ಷಕ್ಕೆ ತೊಂದರೆ ಆಯಿತು, ಆದ್ದರಿಂದ ನಿಮ್ಮ ಮೇಲೆ ಕ್ರಮ ತಗೊಳ್ತೇವೆ, ವೇಟ್ ಮಾಡಿ. ಇಂಥ ಧೂರ್ತತನದ ಪರಮಾವಧಿ. ಹಾಗಾಗಿ ರಾಜ್ಯ ಕಾಂಗ್ರೆಸ್ಸಿನಿಂದಾಗಲಿ ಅವರ ಹೈಕಮಾಂಡಿನಿಂದಾಗಲಿ ಹೆಚ್ಚಿನದೇನನ್ನೂ ನಿರೀಕ್ಷಿಸುವ ಹಂತದಲ್ಲಿ ಇಲ್ಲ. ಅವರಿಗೆ ಕೊನೆಗೂ ಪಕ್ಷದ ರಾಜಕಾರಣ ಮತ್ತೆ ನಮ್ಮನ್ನು ನೀವು ಪ್ರಶ್ನಿಸ್ತೀರಿ ಅಂತಾದರೆ ನೀವು ಅಲ್ಲಿ ಕುಂಭಮೇಳವನ್ನು ಪ್ರಶ್ನಿಸಿ, ಇನ್ನೊಂದು ಪ್ರಶ್ನಿಸಿ, ಮಗದೊಂದು ಪ್ರಶ್ನಿಸಿ, ಇದನ್ನು ಕರ್ನಾಟಕದ ಜನರ ಸಾವಿಗೆ ಏನು ಪರಿಹಾರ ಕೊಡ್ತೀರಿ, ಏನು ನ್ಯಾಯ ಕೊಡ್ತೀರಿ, ಏನು ನೀವು ಅವರಿಗೆ ಒಂದು ಆ ದುಃಖವನ್ನು ನಿವಾರಿಸುವಂಥ ಒಂದು ನೆಲೆಯಲ್ಲಿ ಯಾವ ಸಾತ್ವಿಕವಾದಂಥ ಅಷ್ಟೇ ಗಟ್ಟಿಯಾದಂಥ ಒಂದು ಪ್ರತಿಕ್ರಿಯಾತ್ಮಕವಾದ ಹೆಜ್ಜೆ ಇಡ್ತೀರಿ ಅಂತಂದರೆ ನೋ, ಅದಲ್ಲ. ಅಲ್ಲೂ ರಾಜಕೀಯ, ಅವ್ರು ಮಾಡಲಿಲ್ವಾ, ಅಲ್ಲಾಗ್ಲಿಲ್ವಾ, ಅಲ್ಲೇನು ಮಾಡಿದ್ರಿ, ಅಲ್ಲಿ ಯಾಕೆ ಕೇಳಲಿಲ್ಲ, ನಮ್ಮನ್ನು ಯಾಕೆ ಕೇಳ್ತೀರಿ? ಈ ಥರದ ದುಷ್ಟ ದುರಹಂಕಾರ ಮತ್ತು ಮಾನ ಮರ್ಯಾದೆ ಇಲ್ಲದೆ ಇದ್ದಂಥ, ಜನರ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲದೆ ಇದ್ದಂಥ ಏಕೈಕ ಸರ್ಕಾರ ವರ್ತಮಾನದಲ್ಲಿದ್ದರೆ ಅದು ಕಾಂಗ್ರೆಸ್ಸಿನ ಕರ್ನಾಟಕ ಸರ್ಕಾರ. ಮತ್ತು ಅವರ ಹೈಕಮಾಂಡು ಕೂಡ ಅಧಿಕಾರ ರಾಜಕಾರಣವೇ ಅಂತಿಮ ರಾಜಕಾರಣ, ನಮಗೆ ಬೇರೆ ಯಾವ ಕಾಳಜಿಯೂ ಇಲ್ಲ ಅನ್ನೋದನ್ನು ಇವತ್ತು ಸ್ಪಷ್ಟಪಡಿಸಿದೆ. ನಮಸ್ತೆ.